ತಾಯಿಯನ್ನ ಮನೆಯಲ್ಲಿ ಕೂಡಿ ಹಾಕಿ ಕುಂಭಮೇಳ ನೋಡಲು ಹೋದ ಮಗ ಹಸುವಿಗೆ ಪ್ಲಾಸ್ಟಿಕ್ ಸೇವಿಸಿದ ತಾಯಿ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳ ಅನೇಕ ವಿಚಾರಗಳಿಂದ ಸುದ್ದಿಯಲ್ಲಿದೆ. ಈಗ ಮತ್ತೊಂದು ಸುದ್ದಿ ಜನರನ್ನ ಮರುಕುವ ಹಾಗೆ ಮಾಡಿದೆ. ಎಸ್, ಕುಂಭಮೇಳ ನೋಡಲು ಮಗ ತನ್ನ ತಾಯಿಯನ್ನ ಮನೆಯಲ್ಲಿ ಕೂಡಿ ಹಾಕಿ ಹೋಗಿರುವ ಘಟನೆ ಬೆಳಕಿಗೆ ಬಂದಿದ್ದು ಎಲ್ಲರನ್ನ ಮರುಗುವಂತೆ ಮಾಡಿದೆ. ಜಾರ್ಖಂಡ್ನ ರಾಮ್ಗಢ ಜಿಲ್ಲೆಯ ನಿವಾಸಿ ಅಖಿಲೇಶ್ ಪ್ರಜಾಪತಿ ಫೆಬ್ರವರಿ ಹದಿನೇಳರಂದು ತನ್ನ ತಾಯಿ ಅರವತ್ತೈದು ವರ್ಷದ ಸಂಜು ದೇವಿ ಅವರ ಮನೆಗೆ ಬೀಗ ಹಾಕಿಕೊಂಡು ಹೋಗಿದ್ರು. ಮುಂದಿನ ಮೂರು ದಿನಗಳವರೆಗೆ ಅವಳು ತನ್ನ ಮಗ ಮನೆಯಲ್ಲಿ ಇಟ್ಟಿದ್ದ ಅನ್ನ ಮತ್ತು ನೀರನ್ನ ತಿಂದು ಬದುಕುತ್ತಿದ್ಲು. ಅದಾದ ನಂತರ ತಿನ್ನಲು ಏನೂ ಇಲ್ಲದ ಕಾರಣ ಅವಳು ಪ್ಲಾಸ್ಟಿಕ್ ತಿನ್ನಲು ಮುಂದಾಗಿದ್ದಾಳೆ. ಪ್ಲಾಸ್ಟಿಕ್ ತಿನ್ನಲು ಬಾರದೆ ಹಸಿವಿನಿಂದ ಕಿರ್ಚಾಡಿದ್ದಾಳೆ. ಅವಳ ಕಿರುಚಾಟ ಕೇಳಿದ ಸ್ಥಳೀಯರು ಮಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ನಂತರ ಮಗಳು ಪೊಲೀಸರಿಗೆ ಮಾಹಿತಿ ನೀಡಿ ಅವರ ಸಮ್ಮುಖದಲ್ಲಿ ತಾಯಿಯನ್ನ ಹೊರತೆಗೆದು ಊಟ ನೀಡಿ ವೈದ್ಯಕೀಯ ತಪಾಸಣೆಗೆ ಕಳುಹಿಸಿಕೊಡಲಾಗಿದೆ. ಮಗ ಅಖಿಲೇಶ್ ವಿರುದ್ಧ ದೂರು ದಾಖಲಾಗಿದ್ದು ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ತಿಳಿಸಿದ್ದಾರೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.